ಲಾಸ್ಟಿಗೆ ನೋಡೋಣ.
你别笑，要做一个专业的演员。
ಲಾಸ್ಟಿಗೆ ಸ್ವಾಮಿ ನೋಡೋಣ, ಗೊತ್ತಾಗ್ತಾ ಇಲ್ಲ. ಯಾರು ಯಾರು? ಕೊನೆ ಬೈ ಮರ್ತ್ಬಿಟ್ಟಿದ್ದೀನಿ. ಬಾತ್ ಕರೋ ಭಯ್ಯ. ಹಾಂ, ಹೋಯ್ತು. ನಿಮ್ಮರ? ಯಾಪ? ಏನಪ್ಪ? ಏಯ್, ಏನು?
No, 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 no.
ಕ್ಯಾ ಭಯ್ಯ? ಶಾಂತಿ ಸಾಗರ್. ಶಾಂತಿ ಸಾಗರ್.
ಎಲ್ಲಿ ಸರ್? ಹೋಟೆಲ್.
ಇಲ್ಲೇ ಮಾಡ್ಕೊಳ್ಳಿ ಕಟಿಂಗು.
ಕುತ್ಕೊಳ್ಳಿ. ಏನ್ ಬೇಕಪ್ಪ?
ಆಚೆ ಬನ್ನಿ ಒಂದ್ ನಿಮಿಷ,
ಏನ್ ಹೇಳಿ? ಓಕೆದಾ?
ಆಚೆ ಬನ್ನಿ.
ಏನಪ್ಪ
ಈ ತರ ಬೇಕು ನನಗೆ,
ಬರುತ್ತೆ ವಯಸ್ಸಾದ್ರೆ. ಕುತ್ಕೊಳ್ಳಿ. ಬರುತ್ತೆ ಬರುತ್ತೆ, ಬಾಡಿಗೆ ಹೋಗ್ತಾ ಇದ್ವಿ.
ಈ ತರ ಬೇಕು,
ಬರುತ್ತೆ ಎಲ್ಲ ಬರುತ್ತೆ.
ಈ ತರ ಬೇಕಂದ್ರೆ ಅವ್ರ ಹತ್ರ 500 ರೂಪಾಯಿ ಇಸ್ಕೊಳ್ಳಿ. 5 kg ಬಾಳೆಹಣ್ಣು ತಿಂದ್ಬಿಟ್ರೆ ಒಳ್ಳೇದಾಗ್ಬಿಡುತ್ತೆ. ಪ್ಯಾಸೆಂಜರ್ ಬರ್ತಾ ಇದ್ದಾರೆ, ಪ್ಯಾಸೆಂಜರ್ ಬರ್ತಾರೆ. ರೇ ಸುಮ್ಮನೆ ಹೋಗ್ರಿ ರೀ, ಬಾಡಿಗೆ. ರೇ ಸಮಯ ಹೋಗ್ರಿ ರೀ, ರೇ ಹೋಗ್ರಿ. ಹೋಗಪ್ಪ.
ಈ ತರ ಬೇಕು.
ಹಾ, ಈ ತರ ಬೇಕಂದ್ರೆ ಅಲ್ಲಿ ಹೋಗ್ಬಿಡು. ಪ್ಯಾಸೆಂಜರ್ ಇದೆ, ಹೋಗ್ ಸುಮ್ಮನೆ ತಲೆ ತಿನ್ಬೇಡ.
ಪ್ಯಾಸೆಂಜರ್ ನಿಮ್ ತಮ್ಮ ತಲೆ ಮೇಲೆ ಕೂತಿದಾರ?
ಹಾ, ಮತ್ತೆ ಅಲ್ಲಿ ಒಳಗಡೆ ಇದೀರಲ್ಲ, ಹೋಗ್ಬೇಕು. ಸಿಗರೇಟ್ ಇದೆ.
ಸಿಗರೇಟ್ ಹೊಡೆಯೋ ತನಕ ನಿಮ್ ತಲೆ ತಿನ್ಬಿಡ್ತೀನಿ.
ಅಯ್ಯೋ ತಲೆ ತಿನ್ಬೇಡ, ಹೋಗಪ್ಪ.
ಸಿಗರೇಟ್ ಕುಡಿಯೋ ತನಕ ನಿಮ್ ತಲೆ ತಿನ್ಬಿಡ್ತೀನಿ.
ಆಯ್ತಾ ಸಮಾಧಾನ ಆಯ್ತಾ? ಆಯ್ತಾ ಸಮಾಧಾನ ಆಯ್ತಾ?
ಈ ಸಾಮಾನನ ಏನಂದ್ರಿ?
ಅಯ್ಯೋ ನಿನ್ನ ಹತ್ರ ಮಾತಾಡಕ್ಕಾಗಲ್ಲ. ಏಯ್ ಸುಮ್ಮನೆ ಸುಮ್ಮನೆರಪ್ಪ.
ಬ್ಯಾಂಕ್ ಅಲ್ಲಿ ಇದೀರಾ?
ಹಾ ಮತ್ತೆ ಅಯ್ಯೋ 50 ಲಕ್ಷ ತಗೊಂಡ್ ಬರ್ತೀನಿ.
ಎಷ್ಟ್ ತಗೊಬರ್ತಿದ್ರ? ಅಯ್ಯೋ
ಅಯ್ಯೋ ಹೋಗಪ್ಪ ರಜಾ.
ನಮ್ ಮುಟ್ಬೇಡಿ, ಸಿಗರೇಟ್ ವಾಸನೆ ಬರುತ್ತೆ.
ಸಿಗರೇಟ್ ವಾಸನೆ ಬರುತ್ತೆ. ಏಯ್ ಸಮಯ ಬಿಡ್ರಿ ಪ್ಯಾಸೆಂಜರ್.
ಎಷ್ಟ್ ತಗೊಬರ್ತೀರಾ?
50 ಲಕ್ಷ ತಗೊಂಡ್ ಬರ್ತೀನಿ.
50 ಲಕ್ಷ. ಆಯ್ತು, 50 ಲಕ್ಷ ತಗೊಂಡ್ರು ಈ ತರ ಹೊಟ್ಟೆ ಬರ್ಸ್ಕೋಬೋದಾ?
ಇವಾಗ ನಾನು ನಾಷ್ಟ ಮಾಡ್ದಲ್ಲ, ಅದಕ್ಕೆ ಬಂದ್ಬಿಟ್ಟಿರೋದು.
ಹಾ ಹೌದು. ಎಷ್ಟ್ ತಿಂಗಳು? ಬನ್ನಿ ಮಗನ.
ಏಯ್ ಸುಮ್ಮನೆ ರೀ, ಹೋಗ್ರಿ ಸಮಯ ಟೈಮ್ ತಲೆ ತಿನ್ಬೇಡ್ರಿ, ಹೋಗ್ರಿ ರೀ. ರೀ ಸಮಯ ಹೋಗ್ರಿ, ತಲೆ ತಿನ್ಬೇಡಿ ಸುಮ್ಮನೆ ಯಾಕೆ ಬೇಜಾರು ಮಾಡ್ಬೇಡಿ, ಹೋಗಿ ಸುಮ್ಮನೆ ತಲೆ ತಿನ್. ಪ್ಯಾಸೆಂಜರ್ ಇದ್ದಾರೆ
ಪ್ಯಾಸೆಂಜರ್ ನಿಮ್ ತಲೆ ಮೇಲೆ ಕೂತಿದಾರಾ?
ಸರ್, ಹೋಗಿ ಸರ್. ನನ್ಗೆ ಯಾವುದೋ ಟೆನ್ಷನಲ್ಲಿ ಸುಮ್ಮನೆ ಯಾಕೆ ಟೆನ್ಷನ್?
ಏನ್ ಟೆನ್ಷನ್?
ಏನೋ ಒಂದಿದೆ ಬಿಡಿ,
ಒಳ್ಳೇದಾಗುತ್ತೆ ಸಾಯಂಕಾಲ ಅಷ್ಟಲ್ಲಿ.
ಆಗ್ಲಿ ಬಿಡಿ.
ಇವತ್ತು ನಿಮ್ಮ ಹಬ್ಬ ಬೇರೆ ಅಲ್ವಾ?
ಹಾಂ, ನಿಮ್ಮದು ಹಬ್ಬನ.
ಅಯ್ಯೋ ಹೋಗಪ್ಪ ಸುಮ್ಮನೆ, ಯಾಕೆ ತಲೆ ತಿಂತೀರಿ?
ಟೆನ್ಷನ್ ತಗೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ.
ಎಲ್ಲ ನಿಮಗೂ ಒಳ್ಳೇದಾಗುತ್ತೆ.
ಏನಾಗಿದೆ ಪ್ರಾಬ್ಲಮ್ ಏನು?
ಏನು ಪ್ರಾಬ್ಲಮ್ ಏನು ದೇವ್ರ ನಿಮಗೆ ಹೇಳಕ್ಕೆ ಎಲ್ಲ.
ಓ ಕಥಾಸ್ತು.
ಹಾಂ, ಅಯ್ಯೋ ನೀನು ಹೋಗಪ್ಪ, ನೀನು ಸುಮ್ಮನೆ ತಲೆ ತಿನ್ಬೇಡ.
ಏನ್ ಪ್ರಾಬ್ಲಮ್ ಏನು ಹೇಳಿ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ ನಮ್ಮ ಹತ್ರ.
ಏನು ಪ್ರಾಬ್ಲಮ್ ಇಲ್ಲ, ಹೋಗಿ
ಬಾಲಕ ಬಾಲಕ, ಸಮಸ್ಯೆನ ಬಗೆಹರಿಸ್ಕೊ.
ಹೋಗಪ್ಪ.
ಯಾರೋ ಬಂದು ನಿನ್ನ ಹತ್ರ ಮಾತಾಡ್ತಾ ಇದ್ದಾರೆ ಅಂದ್ರೆ ನಿನ್ನ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ ಬಂದಿದ್ದಾರೆ. ಹಾ, ಏ ದೂರ್ತಾ, ನಾವು ಯಾರು ಗೊತ್ತಾ?
ಅಯ್ಯೋ ಸುಮ್ಮನೆ ತಲೆ ತಿನ್ಬೇಡಿ ಸರ್, ಹೋಗಿ ಸರ್.
ಏನಾಯ್ತು, ಏನ್ ಪ್ರಾಬ್ಲಮ್ ಏನ್, ನಿಮ್ ಸಮಸ್ಯೆ ಏನು ಹೇಳಿ,
ಏನು ಹೇಳೋದು ಏನಿಲ್ಲ, ಕಷ್ಟ ಬಾಡಿಗೆನೇ ಇರೋದು, ಅವ್ರು ಕರ್ಕೊಂಡು ಹೋಗೋಕ್ಕೆ ಟೆನ್ಷನ್.
ಕಷ್ಟ ಏನಿದೆ ಹೇಳಿ. ಬಾಡಿಗೆ ಅವ್ರು ನಿಮ್ ತಲೆ ಮೇಲೆ ಕೂತಿದಾರಾ?
ಅಯ್ಯೋ ಅಪ್ಪ, ನಿನ್ನ ಹತ್ರ ಮಾತಾಡೋಕ್ಕೆ ನನಗೆ ಆಗಲ್ಲಪ್ಪ.
ಮತ್ತೆ ಏನ್ ಮಾತಾಡ್ತೀರಿ ನೀವು? ಸರಿ, ಒಳ್ಳೇದಾಗ್ಲಿ, ಹೋಗಿ ಬನ್ನಿ,
ಆಯ್ತು, ಉಪಕಾರ ಉಪಕಾರ ಆಯ್ತು.
ಹೋಗಿ ಹೋಗಿ.
ನೀವು ಎಲ್ಲಿ ಬರಬೇಕು?
ಮತ್ತೆ ಅವ್ರು ಅಲ್ಲಿ ಬರ್ತಾರೆ, ನೀವು ನಿಮ್ ಗಾಡಿ ಹತ್ರ ಹೋಗಿ,
ಅಲ್ಲಿ ಹೋದ್ರೆ ಅಷ್ಟೇ.
ನೀವು ನಿಮ್ಮ ವಾಹನದಲ್ಲಿ ಹೋಗಿ ಕುಳಿತುಕೊಂಡಳಿ.
ಅಯ್ಯೋ ನಾನು ಬಿದ್ದೋಗ್ಬಿಡ್ತೀನಿ ನೀವು ಮಾತಾಡ್ತಾ ಇದ್ರೆ. ನೀವು
ಯಾಕೆ, ಏನಾಗಿದೆ?
ಅಲ್ಲಿ BP risk ಮಾಡಿಬಿಡುತ್ತೆ ಗಾಡಿ.
ಆಯ್ತು, ಬರಲ್ಲ ನಾನು.
ದೇವ್ರು ಒಳ್ಳೇದು ಮಾಡಲಿ.
ನಿಮ್ಗೂ ಅಷ್ಟೇ ಒಳ್ಳೇದ್ ಮಾಡ್ಲಿ. ಸಾಯಂಕಾಲ ಅಷ್ಟರಲ್ಲಿ ಒಳ್ಳೆ ಬಾಡಿಗೆ ಬರ್ಲಿ ನಿಮ್ಗೆ, ಒಳ್ಳೇದಾಗ್ಲಿ. ಈ ಹೊಟ್ಟೆ ಸ್ವಲ್ಪ ಒಳಗಡೆ ಹೋಗ್ಲಿ, ಇದರಿಂದ ತುಂಬಾ ಕಾಯಿಲೆಗಳು.
ಇವಾಗ ನಾನು ಏನು ಮಾಡಬೇಕು ಹೇಳಿ
ನೀವು ಡ್ಯಾನ್ಸ್ ಮಾಡಿ.
ಸರ್?
ಬ್ಯಾಂಕಾ ದರೋಡೆ ಮಾಡೋಣ ಬನ್ನಿ, ಮಾಡೋಣ. ನೀವು ರೆಡಿ ಆಗಿರಿ, ಆಟೋ ಸ್ಟಾರ್ಟ್ ಮಾಡ್ಕೊಂಡು ನಾನು ಹೋಗಿ ದರೋಡೆ ಮಾಡ್ಕೊಂಡು ಎಲ್ಲ ಎತ್ಕೊಂಡು ಓಡ್ ಬಂದ್ಬಿಡ್ತೀನಿ. ಹಾ, ಏನ್ ಎಷ್ಟು ದಿವಸ ಏನ್ನ
ಎಷ್ಟು ದಿವಸ? ಎಷ್ಟು ದಿವಸ ಬರೋಡ ಮಾಡ್ಕೊಂಡು ಬರೋದು?
ದರೋಡೆ ಮಾಡ್ಕೊಂಡು ಬಂದ್ಬಿಟ್ಟು ನಾನು ನಿಮ್ಮನ್ನ ಮನೆಗೆ ಕಳ್ಸ್ಬಿಡ್ತೀನಿ. ನಾನು ಎಲ್ಲ ದುಡ್ಡು ಎತ್ಕೊಂಡು ಹೋಗ್ಬಿಡ್ತೀನಿ. ಕೇಳಿಸ್ಕೊಂತಾರೆ ಅವ್ರು ಕ್ಯಾಮ್ರಾಗಳಲ್ಲೆಲ್ಲ.
ಅದೆಲ್ಲ ಗೊತ್ತಿದೆ, ಐಡಿಯಾ ಕೊಟ್ಟಿರೋದು.
ನೋಡಿದ್ರೆ ನೀವೇ ಎಲ್ಲ ಯಾರೋ ಇವರೇ ಅಲ್ಲ, ಐಡಿಯಾ ಅಲ್ಲ, ಡೊಕೊಮೊ. ನನ್ನ ಹತ್ರ ಐಡಿಯಾ ಇತ್ತು, ನಾನು ಡೊಕೊಮೊ ಮಾಡ್ಕೊಂಡೆ. ಡೊಕೊಮೊ ಮಾಡಾದ್ಮೇಲೆ ಏರ್ಟೆಲ್ ಮಾಡ್ಕೊಂಡೆ. ಏರ್ಟೆಲ್ ಆದ್ಮೇಲೆ ಜಿಯೋ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ನೋಡಿ ಒಳಗಡೆ ಹೋಗೋಣ
ಅಯ್ಯೋ
ಬನ್ನಿ. ಹೌದಾ? ನೋಡಿ ಗೊತ್ತು ನಾನು ಯಾರು ಗೊತ್ತಾ?
ನೋಡಿ ಸರ್, ನನಗೆ ಯಾಕೆ ಸರ್ ತಲೆ?
ದೇವ್ರು, ದೇವ್ರು ತಾನೇ ನಾನು. ನೋಡಿ ದೇವ್ರು ನಾನು. ಸರಿ ಬನ್ನಿ ಹೋಗೋಣ.
ಅಯ್ಯೋ ಅಪ್ಪ ಹೋಗಪ್ಪ ನೀವು.
ಸರಿ ಬನ್ನಿ.
ಅಯ್ಯೋ ಹೋಗ್ರಿ ಸ್ವಾಮಿ.
ಸರಿ, ಅಲ್ಲಿ ಒಂದು ಹಾಯ್ ಮಾಡ್ಬಿಡಿ.
ಹಾಯ್ ಸರ್, ಎಲ್ಲರಿಗೂ ಹಾಯ್.
ಹಾಯ್. ಏನು ಎಲ್ಲರಿಗಲ್ಲ, ಅಯ್ಯೋ ಎಲ್ಲರಿಗೆ ಕರೆಕ್ಟು. 7 ಕೋಟಿ ಜನಗಳಿಗೆ ಹಾಯ್.
7 ಕೋಟಿನ ಕರ್ನಾಟಕದಲ್ಲಿ ಅಷ್ಟೇನಾ ಇರೋದು?
ಹ್ಞೂ, 7 ಕೋಟಿ ಜನಗಳು. ಹಾಂ, ಬರೀ
ಮೊನ್ನೆ ಒಂದು ಮೂರು ಮಕ್ಕಳು ಆಗಿದೆಯಲ್ಲ.
ಮೊನ್ನೆ ಒಂದು ಮೂರು ಮಕ್ಕಳು ಆಗಿದೆಯಲ್ಲ,
ಮೂರ್ ಮಕ್ಕಳು ಹತ್ರ 7 ಕೋಟಿ.
ಅದನ್ನು ಲೆಕ್ಕ ಹಾಕ್ಬೇಡಿ.
ಆದ್ರೆ 7 ಕೋಟಿ 3 ಜನ.
ಹೋಗ್ತಾರೆ ನಿಮ್ಮ ಫ್ರೆಂಡ್ ಹೋಗ್ತಾರೆ ನೋಡಿ, ಆಟೋ ಡ್ರೈವರ್.
ಹಾ ಬನ್ನಿ ಬನ್ನಿ.
ಆಟೋ ಡ್ರೈವರ್ ರೀ.
ಹೌದೌದು, ಹಾಯ್ ಮಾಡಿ ಒಂದು
ಎಷ್ಟು ಬೇಗ ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ಬಂದಿದ್ದಾರೆ.
ಅಣ್ಣ, ಒಂದು ಹಾಯ್ ಮಾಡಿ ಅಣ್ಣ. 7 ಕೋಟಿ ಜನಗೆ ಮಾಡಿ, ಹಾಯ್ ಮಾಡಿ.
ಹಾಯ್ ಸರ್.
ಹಾಯ್ ಹಾಯ್. 7 ಕೋಟಿ ಜನ, 3 7 ಕೋಟಿ 3 ಜನ.
3,
ಇದೊಂದು
ಇದು 4ನೇದು.
ಸರಿ, ಓಡೋಗ್ಬಿಡ್ತಾರ ಅವರು, ಕಾಸು ಕೊಡಲ್ವಾ ಪ್ಯಾಸೆಂಜರ್?
ಪರ್ಮನೆಂಟ್ ಬಾಡಿಗೆ
ಪರ್ಮನೆಂಟಾ? ಸರಿ ಆಯ್ತು, ಒಳ್ಳೇದಾಗ್ಲಿ ನಿಮ್ಗೆ. ಸಿಗರೇಟ್ ವಾಸನೆ ಬರುತ್ತೆ, ಕೈ ಕೊಡು ಹಿಂಗ್ ನೋಡಿ. ಹಾಯ್ ಮಾಡಿ ಇನ್ನೊಂದ್ಸರಿ. ಯಾರಿದ್ದಾರೆ ಹೇಳಿ ಅಲ್ಲಿ?
ಜನ ಅದಾರೆ.
ಕ್ಯಾಮ್ರಾ ಇರೋದಲ್ಲಿ. ಯಾವ್ರಿ?
ನಮ್ದಣ್ಣ ಚಿತ್ರದುರ್ಗ.
ಚಿತ್ರದುರ್ಗ.
ಯಾರು ನೋಡ್ದಂಗೆ ಜ್ಞಾಪನ ಇಲ್ಲ. ಗ್ಲಾಸ್ ತೆಗೆದ್ರೆ ಏನಾರು ನೋಡಿದ್ರೆ ಅದು ಗ್ಲಾಸ್ ತೆಗಿಯೋಣ, ನೋಡೋಣ ಒಂಚೂರು. ಹ್ಞೂ, ಯಾರು ಏನು ಸಮಾಚಾರ? ಗ್ಲಾಸ್ ತೆಗಿ. ಯಾರು? ಹ್ಞೂ, ಇವ್ರು ಯಾರು? ಗ್ಲಾಸ್ ತೆಗಿ. ಯಾರು ಏನು? ಹಾಂ.
ಯಾರಮ್ಮ? ಯಾರು ನೋಡಿಲ್ವಲ್ಲ? ಏನು ಸಮಾಚಾರ? ಯಾರ ಗೊತ್ತಾಗಿಲ್ಲ.
ನಾ ಕಾಣೋ ಲೋಕವನ್ನು ಕಾಣೋರು ಯಾರು?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ.
ಯಾರಂತ ಗೊತ್ತಾಗಿಲ್ಲ. ಅಯ್ಯೋ, ಯಾರು ಬೇಕಮ್ಮ? ಜರ ಮೆಂಟ್ಲಿಗಿಲ್ಲ ಅಂತ. ಹ್ಞೂ, ಹಲೋ, ಯಾರು ಬೇಕು? ಏನು? ಯಾರಮ್ಮ? ಏನು ಕುಡಿದ್ಯಾ? ಯಾರು? ಏನಮ್ಮ? ಯಾರು? ಏಯ್, ಯಾವ ಕಾಲ್ ಕೇಳೆ? ಯಾರು ಐಸದೈತೆ? ಯಾರು? ಏನು? ಯಾರು? ಏನು ಬೇಕು? ಯಾಕೆ ಹಂಗೆ ನೋಡ್ತಾ ಇದೆಯಾ? ಏನು ಬೇಕಪ್ಪ? ಯಾರು? ಏಯ್, ಯಾರು? ಏನು? ಯಾಕೆ ಏನಕ್ಕೆ ಹಂಗೆ ನೋಡ್ತಾ ಇದೆಯಾ?
ಲವ್ ಆಗೋಯ್ತೆ ನಿನ್ನಾಲೆ.
ಯಾರು? ಏನ? ಏ ರಮೇಶ, ఎవరు అడుగు మేము మాట్లాడుతున్నారు. ఎవరు చూసిండవా? ఏమో చూడు, మాట్లాడుతానే చూస్తాను. ಯಾರು? ಏನು ಬೇಕಾ?
ನಿಮ್ಮ ಆಸ್ತಿ ಬೇಕು, ನಿಮ್ಮ ಆಸ್ತಿ ಬೇಕು.
ಯಾವ ಅಷ್ಟೇ ಅಷ್ಟೇ ತಾನೆ.
ಎಷ್ಟಿದೆ?
ಎಲ್ಲಿ ಬೇಕು?
ಎಷ್ಟು ಎಕರೆ ಇದೆ?
ಎಲ್ಲಿ ಬೇಕು?
ಎಷ್ಟು ಎಕರೆ ಇದೆ?
ಎಷ್ಟು ಎಲ್ಲಿ ಬೇಕಾ?
ಎಷ್ಟು ಎಕರೆ ಇದೆ?
ಏಯ್, ಆಸ್ತಿ ಕಾಲಂಟ
ಎಷ್ಟು ಎಕರೆ ಇದೆ?
ಎಷ್ಟು ಎಕರೆ ಬೇಕು ನೀ? ಯಾರು ನೀನು ಅಂತ?
ಅಲ್ಲಿ ಪೇಪರಲ್ಲೆಲ್ಲ ಏನೇನೋ ಹಿಡ್ದು ಹಾಕ್ತಿದ್ರಲ್ಲ, ಎಷ್ಟಿದೆ? ಎಷ್ಟು ಎಕರೆ ಇದೆ?
ಏಯ್, ಯಾರು ನೀನು?
ಎಷ್ಟು ಎಕರೆ ಇದೆ? ಒಂದ್ 2 ಎಕರೆ ಬರ್ದ್ಕೊಡಿ.
ಹಾಂ, ಹೋಗು, ಎತ್ಕೋಬೋಗು.
ಏನ್ನ ನಿಮ್ಮ ಹತ್ರನೇ ಇತ್ತಲ್ಲ ಪೇಪರ್ಗಳು, ಏನೋ ನೋಡ್ತಾ ಇದ್ರಿ.
ಹಾಂ, ಏಯ್, ಯಾರು ಏನು ಬೇಕು?
ನಿಮ್ಮ ಆಸ್ತಿ ಬೇಕು, 2 ಎಕರೆ ಕೊಡಿ.
ಹಾಂ ಹಾಂ, ಎಷ್ಟು ಬೇಕು ಹೇಳು, ಕೊಡಿಲ್ಲಿ.
ಎಷ್ಟಿದೆ? ಎಷ್ಟು ಎಕರೆ ಇದೆ? ಕೊಡಲ್ಲ, ನೀವು ಫ್ರೀಯಾಗಿ ಕೊಡಬೇಕು.
ಹಾಂ, ಫ್ರೀಯಾಗಿ ಕೊಡೋಕೆ ನಿಧಿ ಐತೆ.
ಯಾಕೆ ಇಂದಿರಾ ಗಾಂಧಿ ಅವ್ರು ಅವಾಗ ಕೊಟ್ಟಿಲ್ಲ ನಿಮಗೆ?
ಹಾಂ, ಯಾವ ಅಂದ್ರೆ ಕೊಟ್ಟು 82.
ಇಂದಿರಾ ಗಾಂಧಿ ಅವರು 82 ಅಲ್ಲಿ, ಹಾಂ, 1982ರಲ್ಲಿ ಕೊಟ್ಟಿಲ್ಲ ಇಂದಿರಾ ಗಾಂಧಿ ಅವರು, ಉಳುವವನೇ ಭೂಮಿ ಒಡೆಯ ಅಂತ.
ಹಾಂ ಹಾಂ, ಯಾವ್ದು ಎತ್ಕೋಬೇಕು?
ಹಾಂ, ಮತ್ತೆ ನೀವು ನನಗೆ ಕೊಡಿ. ನಿಮ್ಮ ಹತ್ರ ಬರ್ಕೊಡ, ನೀವು ಮಾಡ್ಕೊಡ್ಬೇಕು ಪೇಪರ್.
ಬರ್ಕೊಡ್ತೀನಿ ಬಾಗಿದು ಮಾಡ್ಕೊಂಡು ಎತ್ಕೋಬೇಕು ಪೇಪರು.
ಇವಾಗ ಅಲ್ಲಿ ಪೇಪರ್ಗಳು ಇತ್ತಲ್ಲ, ಮಾಡ್ಕೊಡಿ.
ಏಯ್ ಹೋಗಪ್ಪಣ್ಣ, ಯಾರು
ಎಲ್ಲ ವಿಡಿಯೋ ಗಿಡಿಯೋ ಮಾಡ್ತಿದಾರ ಯಾರೋ
ಅದೇ ಮಾಡ್ತಾ ಇದ್ದಾರೆ.
ಯಾರೋ ಏನೋ ಮಾಡ್ತಾ ಇದ್ದಾರೆ.
ಟಿವಿಗೆ ಬರುತ್ತೆ ನಾವು.
ಇರಕ್ಕಾಗಲ್ಲ ಯಾಕಂದ್ರೆ
ಬಲ್ಲೆ ಹುಷಾರಿದ್ದೀರಲ್ಲಣ್ಣ ನೀವೆಲ್ಲ, ಬಲ್ಲೆ ಹುಷಾರಿದ್ದೀರ ನೀವೆಲ್ಲ.
ಇದು ಪೆಕ್ಯುಲಿಯರ್ ಮುಖ ಗೊತ್ತಾಗ್ಬಿಡುತ್ತೆ, ಪೆಕ್ಯುಲಿಯರ್ ಮುಖ ಗೊತ್ತಾಗ್ಬಿಡುತ್ತಲ್ಲ.
ಹಾ, ವಕೀಲಣ್ಣ ನೀವು?
ಹಾ,
ವಕೀಲ ನೀವು?
ವಕೀಲ
ಹೆಂಗ್ ಕಂಡಿಡ್ಕೊಂಡ್ಬಿಟ್ರಿ ಅಷ್ಟು ಬೇಗ?
ಏನಿಲ್ಲ, ಏನು ಗೊತ್ತಾಗಿಲ್ಲ.
ಯಾವ್ದೋ ಕ್ಯಾಮ್ರಾ ಇಟ್ಟಿದಾರ ಅಂತ ಹೆಂಗ್ ಗೊತ್ತಾಗ್ಬಿಡುತ್ತೆ?
ನಿಮ್ಮನ್ನ ನೋಡಿದೀನಿ ನಾನು, ಟಿವಿಲಿ ನೋಡ್ತೀನಲ್ಲ, ಯೂಟ್ಯೂಬಲ್ಲಿ.
ಹಾ, ಅಲ್ವಾ? ಅಣ್ಣ ನೋಡಿಲ್ಲ ಅನ್ಸುತ್ತೆ.
ಹೌದಾ? ಯೂಟ್ಯೂಬಲ್ಲಿ ನೋಡ್ತೀನಲ್ಲ, ಯೂಟ್ಯೂಬಲ್ಲಿ ಗೊತ್ತಾಗಿ.
ಹಾ,
ಓ ಇದ್ರೆ ತುಂಬಾ ಚೆನ್ನಾಗಿದೆ.
ನಮ್ಮ ಯೂಟ್ಯೂಬ್ ಚಾನಲ್ Tarle nanmaklu ಅಂತ ಗೊತ್ತಣ್ಣ?
ಅಲ್ಲಲ್ಲ, ಭಾಳ ಚೆನ್ನಾಗಿದೆ, ಇರ್ಬೇಕಪ್ಪ.
Tarle nanmaklu sir.
ಅಣ್ಣ
ಇವಾಗ ಎಲ್ಲರೂ ಟೆನ್ಷನ್ ಕೊಟ್ಬಿಟ್ಯಾ ನನಗೆ ಬೆಳಿಗ್ಗೆ. ಪಾಪ
ಅಣ್ಣ ಎಲ್ಲರೂ ಒಂದು ಹಾಯ್ ಮಾಡಿ ಅಣ್ಣ, ಎಲ್ಲರೂ ಒಂದು ಹಾಯ್ ಮಾಡಿ. ನಿಮ್ಗೆ ಅರ್ಧ ಆಗಿಲ್ಲ ಅಣ್ಣ, ಅಣ್ಣನ್ಗೆ ಅರ್ಧ ಆಗ್ಬಿಟ್ಟಿದೆ.
ಅಲ್ಲ ಅಲ್ಲ, ಅರ್ಥ ಇವಾಗ ನೋಡ ಅರ್ಥ ಆಯ್ತು.
ಹಾ
ಆಮೇಲೆ ಆ ಕಡೆ ಬಂದಲ್ಲ ಅವನು, ಆವಾಗ ಕಾಣುತ್ತೆ ಕ್ಯಾಮ್ರಾ. ಅದಕ್ಕೆ
ಹೆಂಗ್ ಅನ್ಸ್ತಾಣ ಬಂದು ಹಿಂಗ್ ಸೈಲೆಂಟ್ ಆಗಿ ನಿಲ್ಕೊಟ್ರೆ ಯಾರು?
ಅಲ್ಲ, ಮೆಂಟ್ಲಾ ಇಲ್ಲ ಎಣ್ಣೆ ಗಿಣ್ಣೆ ಹೊಡ್ಕೊ ಬಂದಿದೆ ಅಂತ ಅದಕ್ಕೆ
ಅಣ್ಣ ಸ್ವಲ್ಪ ಈ ಕಡೆ ಎಣ್ಣೆ ಹೊಡ್ಕೊಂಡ್ ಬಂದ್ರು ಈಗ ನಿಂತ್ಕೊಂಡು ನೋಡಲ್ಲ ಅನ್ಸುತ್ತೆ ಅಲ್ವಾ?
ಅಷ್ಟೇ. ಅದು ನಮ್ಮ ಮುಂದೆ ನಿಂತ್ಕೊಳ್ಳಲ್ಲ, ಯಾರು ಹೆಂಗ್ ನಿಂತ್ಕೊಂಡವ್ರು ಅಂತ ನೋಡ್ತಾ ಇದ್ದೆ.
ಹೌದೌದು, ಯಾರಪ್ಪ ಇವನು ಹಿಂಗ್ ಸೈಕ್ ಮಾಡ್ತಾನೆ ಬಂದು ನಿಂತ್ಕೊಂಡ್ಬಿಟ್ಟು. ಅಣ್ಣ ಬರ್ತೀನಿ, ತುಂಬಾ ಹುಷಾರು.
ತುಂಬಾ ಒಳ್ಳೇದು. ಎಷ್ಟಂದ್ರೆ ಇಷ್ಟು ಜನರ ಮನಸ್ಸನ್ನ ಮುಟ್ಟಿದ್ದೀರಾ ನೀವು.
ತುಂಬಾ thanks ಅಣ್ಣ.
ಎಲ್ಲಿ ನೋಡ್ರು ಒಂದು ರೆಕಗ್ನೈಸ್ ಮಾಡ್ತಾರಲ್ಲ, ಹಂಗೆ ಮುಂದೆ ಬರ್ಬೇಕು ನಮ್ಮ.
ನೋಡ್ತಾ ಇರ್ತಾರೆ ನಿಮ್ಗೆ. ಅಣ್ಣನೂ ಒಳ್ಳೆ ಹುಷಾರು, ಹೆಂಗೆ ಎಲ್ಲೋ ಕ್ಯಾಮ್ರಾ ಇಟ್ಟವ್ರ ಕಣ ಅಂತಾರೆ. ಅನುಭವ ಅವೆಲ್ಲ.
ಸ್ವಲ್ಪ ಟೋಪಿ ತೆಗಿ, ಸ್ವಲ್ಪ ಕನ್ನಡಕ ತೆಗಿ.
ಮಾಡ್ಬೇಕು, ಏನಾದ್ರೂ ಒಂದು ಕ್ಷೇತ್ರದಲ್ಲಿ ಬರ್ಬೇಕು ಸರ್.
ಹೌದು, ಇಲ್ಲ ಹೀಗೆ ಆದ್ರೆ ಕಣ್ಣಿಡ್ಕೊಂಡ್ಬಿಡ್ತಾರೆ. ಅದಕ್ಕೆ ಕನ್ನಡಿ ಹಾಕೊಂಡ್ಬಿಟ್ಟು ಹಾಕೊಂಡ್ಬಿಟ್ಟು ನಿಂತ್ಕೊಂಡ್ಬಿಟ್ರೆ ಇನ್ಯಾರೋ ಇವ್ನು ಗೊತ್ತಿಲ್ಲ ಅಂದ್ಬಿಡ್ತಾರೆ.